ಅಲ್ಲ, ಅಂದರೆ ಸಿನಿಮಾ ಬಗ್ಗೆ ಆದರೆ ಬಿಡ್ತಾ ಇರ್ತೀನಿ. ಹೊಸ್ದು ನನಗೆ ಕ್ರಿಕೆಟು. ಯೋಗಿ ಅವರು ಎಷ್ಟು ದಿನ ಗೋಲಿ ಪಟ ಇದರಲ್ಲೇ ಬಾಳ್ತೀಯ, ಕ್ರಿಕೆಟ್ ಆಡು ಬಂದು ಕರ್ಕೊಂಬಂದರು. ನನಗೆ ತುಂಬ ಹೊಸ್ದು ಕ್ರಿಕೆಟು. ಈ ಪುಣ್ಯಕೋಟಿ ಹಸು ಥರ, ಹಸುನೂ ಅಲ್ಲ ನಾನೇನು ಪುಣ್ಯಕೋಟಿ ಕರು. ಹಂಗಾಗಿ ಈ ಆಪೋಸಿಟ್ ಟೀಮಲ್ಲಿ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಹೇಳಿದ್ದೀನಿ, ಹಿಂದೆ ಬಂದರೆ ಹಿಂಗೆ ವಿಕೆಟ್ ಮಾಡಬೇಡಿ, ಮುಂದೆ ಬಂದರೆ ಸ್ಟಂಪ್ ಹೊಡೆಯಬೇಡಿ ಅಂತ. ಒಂಥರ ಕನ್ನಿ ಸ್ವಾಮಿ ಥರ ನಾನು ಫಸ್ಟ್ ಟೈಮ್ ಮಾಲೆ ಹಾಕ್ದಂಗೆ. ಗುರುಸ್ವಾಮಿಗಳು ಅವಾಗ ಅವಾಗ ಹೇಳ್ಕೊಡ್ತಾ ಇರ್ತಾರೆ. ನಮ್ಮ ಬಾಬಣ್ಣನ ಪ್ರತಾಪು ವಿಕ್ಕಿ ಅಣ್ಣನ ಆಶೀರ್ವಾದದಿಂದ ನಡೀತಿದೆ ಜೀವನ. ಒಂದೆರಡು ವರ್ಷದಲ್ಲಿ ಕಲಿತೀನಿ, ಒಂದಿನ ಮಾಡ್ತೀನಿ ಮುಂದಕ್ಕೆ. ಬಟ್ ಈಗ ನಂಗೆ ಹೊಸ್ದಿದ್ದು, ತುಂಬ ಜೂನಿಯರು. ಈಗ ಜೋರಾಗಿ ಹಾಕೋರು ನಾನು ಬಂದಾಗ ನೋಡಿ ಒಂಚೂರು ಒಂದು 20 ಕಿಲೋಮೀಟ್ರ್ ಕಮ್ಮಿ ಸ್ಪೀಡಲ್ಲಿ ಹಾಕಿ.
ಸೂಪರ್,
ಮೊನ್ನೆ ಯಾರೋ ಒಂದು 140 ಕಿಲೋಮೀಟ್ರ್ ಸ್ಪೀಡ್ ಅಂತ ಹಾಕಿದ್ದು ಅಬ್ಬೆಲ್ ಸಲ ಹೊಡೆದೋಯ್ತು. ನನಗಾಗಿ ಯಾವುದೇದೋ ಭಯ ಆಗ್ಬಿಡ್ತು, ಹೊಡೆದೋಗ್ಬಿಟ್ರೆ ಹೆಂಗೆ ಗುರು ಅಂತ ನಡಗ್ಬಿಡ್ತು ಎಲ್ಲ. ಸೊ ನಾನು ಬಂದಾಗ ಒಂಚೂರು ನೋಡಿ ಮಾಡಿ ಹಾಕಿ. Thank you.
ಧನ್ಯವಾದ ಸರ್, thank you. Sunil, ಇದುವರೆಗೂ
Vicky ಅಣ್ಣ ಏನೋ ಹೇಳ್ಬೇಕಂತೆ. ವಿಕ್ಕಿ ಅಣ್ಣ
ಸರ್, ಇದುವರೆಗೂ ಮ್ಯಾಚ್ ಅಲ್ಲಿ ಎಷ್ಟು ಸಿಕ್ಸ್ ಎಷ್ಟು ಫೋರ್ ಹೊಡೆದಿದ್ದಾರೆ ಅವ್ರು, ಎಷ್ಟು ರನ್ಸ್ ಹೊಡೆದಿದ್ದಾರೆ ಅನ್ಸುತ್ತೆ?
ಇವ್ರು ಇಂಜುರಿ ಅಂತ ಇದ್ದಾರೆ ಪ್ರಾಕ್ಟೀಸ್ ಮ್ಯಾಚಿಂದ.
ಮೊನ್ನೆ ಆ್ಯಕ್ಚುಲಿ ಧರ್ಮಣ್ಣ ಅದನ್ನೇ ಕೇಳಿದ್ರು, ಸುದಿ ನೀನು ಬೌಲರಾ ಬ್ಯಾಟ್ಸ್ಮ್ಯಾನಾ ಏನು ಅಂತ. ಅಣ್ಣ ನಾನು ಅದ್ರದ್ದೇ ಒಂದು ಹುಡುಕಾಟದಲ್ಲಿ ಇದ್ದೀನಿ, ಇನ್ನೊಂದು 7-8 ಮ್ಯಾಚ್ ಆದಮೇಲೆ ಡೆಫಿನೆಟ್ ಆಗಿ ಬಂದು ಹೇಳ್ತೀನಿ ಅಣ್ಣ ಏನು ಅಂತ. ನಾನು ಕಂಡುಹಿಡ್ಕೋತಾ ಇದ್ದೀನಿ ನನ್ನನ್ನು ಅಂತ ಹೇಳಿದ್ದೀನಿ. ಈಗ ಸದ್ಯಕ್ಕೆ ಸುಮಾರಾಗಿ ಫೀಲ್ಡಿಂಗ್ ಒಂದು ಮಾಡ್ತಿದ್ದೀನಿ, ಇನ್ನೊಂದು 2 ವರ್ಷ ಮೇಡಮ್ ನಾನು.
ಬೇಗ ಕಂಡಿಡ್ಕೊಳ್ಳಿ ಸರ್, ಒಳ್ಳೇದಾಗ್ಲಿ ನಿಮ್ಗೆ, ಆದಷ್ಟು ಬೇಗ ರಹಸ್ಯ ಇರ್ಲಿ.
ಎಸ್ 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 ವಿಕ್ಕಿ ಅಣ್ಣ ಗೊತ್ತು
ಸೊ ಈಗ ಓವರ್ ಟು ಸರ್ ನೀವು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಓನರ್ ಹೇಳ್ತಾ ಇದ್ರು, ನಮ್ಮ ಇಡೀ ಟೀಮಲ್ಲಿರೋರೆಲ್ಲ ಸ್ಟಾರ್ಗಳೇ, ಯಾಕಂದರೆ ನಮ್ಮ ಟೀಮ್ ಹೆಸರೇ ನಕ್ಷತ್ರ ಅಂತ. Thank you sir, ನಮ್ಮನ್ನೆಲ್ಲ ಸ್ಟಾರ್ ಅಂತ ನಕ್ಷತ್ರ ಟೀಮಿಗೆ ತಗೊಂಡಿದ್ದಕ್ಕೆ.
ಧನ್ಯವಾದ. ಬಟ್ ಆದರೂ ಮಂಜು ಸರ್, ನಿಮ್ಮ ಒಂದು ಕಾನ್ಫಿಡೆನ್ಸ್ಗೆ ಮೆಚ್ಚಬೇಕು ಸರ್. ಪಾಪ ಇನ್ನು ಆಲ್ರೌಂಡರ್ ನಾನು ಏನು ಅಂತ ಹುಡುಕ್ತಾ ಇದ್ದಾರೆ, ಅವ್ರೆಲ್ಲರನ್ನೂ ಹಾಕೊಂಡು
ಇಲ್ಲ ಮೇಡಮ್, ಏನು ಗೊತ್ತಾ, ಏನು ಖುಷಿಗೆ ನಾನು ಬಂದಿದ್ದು ಗೊತ್ತಾ? ಒಂದು ಫಸ್ಟ್ ಇದು ರಾಜಕೀಯ ಇಲ್ದಿರೋ ಕಪ್ಪು raj cup, ಅದೊಂದೇ ಕಾರಣಕ್ಕೆ ಬಂದಿದ್ದು ನಾನು.
ಅಬ್ಬಾ ಟಚ್ ಮಾಡಿಬಿಟ್ರು.
ನೀವು ಎಲ್ಲಾದ್ರೂ ಹೋಗಿ ಒಂದು ಸ್ಕೂಲ್ಗೆ ಹೋಗಿ 4ನೇ ಕ್ಲಾಸ್ ಮಕ್ಕಳು ರಾಜಕೀಯ ಮಾಡ್ತಿರ್ತಾರೆ, ಹಂಗಾಗಿ ಇಲ್ಲ ಆ ಥರದ್ದೇನೂ ಇಲ್ಲ. ರಾಜಕೀಯ ಇಲ್ದಿರೋ ಕಪ್ಪು raj cup, ಅದಕ್ಕೆ ಬಂದಿದ್ದು.
ಓ ಸೂಪರ್, ವಂಡರ್ಫುಲ್. ಸೊ ಈಗ ನಮ್ಮ ಪ್ರತಾಪ್ ಸರ್ ಮಾತಾಡಬೇಕು, ದಯವಿಟ್ಟು ಒಂದೆರಡು ಮಾತು sir. So full last time ಉಡೀಸ್.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಆ್ಯಂಡ್ ನಮ್ಮ ತಯಾರಿ ಏನಿಲ್ಲ, ನಾವು we have been part of Raj ಕಪ್ನ first ಸೀಸನ್ನಿಂದನೂ ಇದ್ದೀವಿ. ಆ್ಯಂಡ್ ಒಂದು ಎಮೋಷ್ನಲ್ ಬಾಂಡಿಂಗ್ ನಮ್ಗೆ raj cup ಅಂತಂದ್ರೆ, ಯಾಕಂದರೆ ಕನ್ನಡ ಚಿತ್ರರಂಗದಲ್ಲಿ ಎಲ್ಲ ಈ ಥರ ಸೆಲೆಬ್ರಿಟಿಗಳೆಲ್ಲ ಸೇರ್ಕೊಂಡು ಕ್ರಿಕೆಟ್ ಆಡೋದಕ್ಕೆ ಶುರುವಾಗಿದ್ದು raj cup ಸೀಸನ್ 1 ಇಂದ. ಅಲ್ಲಿಂದ ಹಲವಾರು ಟೂರ್ನಮೆಂಟ್ಗಳಾಗ್ತಾ ಬಂತು. So this is the mother tournament ಅಂತ ಹೇಳ್ಬೋದು. ಸೊ ಹಾಗಾಗಿ we are very proud to be a part of Raj Cup always. And Rajesh Brahma ಅವರು ಅಷ್ಟು 7 ಸೀಸನ್ ಕೂಡ ಒಂದು ಹೋರಾಟದಲ್ಲೇ ನಡ್ಸ್ಕೊಂಡ್ ಬಂದಿದ್ದಾರೆ. ಓನ್ಲಿ because ಅವ್ರಿಗೆ ಇದಕ್ಕೆ ಹೆಸರು dr.RAJ cup ಅಂತಿದೆ, ಅದಕ್ಕೆ ಏನು ಧಕ್ಕೆ ಬರಬಾರ್ದು ಅಂತ ಒಂದೇ ಕಾರಣಕ್ಕೋಸ್ಕರ ಇಷ್ಟು ಫೈಟ್ ಮಾಡ್ಕೊಂಡು ಇಲ್ಲಿವರೆಗೂ ತಗೊಂಡ್ಬಂದಿದ್ದಾರೆ. ಸೊ raj cup ಒಳ್ಳೇದಾಗಬೇಕು. ಆ್ಯಂಡ್ ಅವಾಗಲೇ ಎಲ್ಲ ಹೇಳಿದ್ರು may the best team win ಅಂತ. ನಾವು ಅದೇ ಹೇಳ್ತೀವಿ, may the best team win and the best team is ours ಅಂತ ಹೇಳ್ತೀವಿ. Thank you.
ಮಣಿಕಂಠ ಅವರು ದಯವಿಟ್ಟು ಮಾತಾಡಬೇಕು. ನಿಮ್ಮ ಎರಡು ಮಾತು ನಿಮ್ಮ ತಂಡದ ಅಂಗವಾಗಿ.
ಎಲ್ರಿಗೂ ನಮಸ್ಕಾರ. ಇವತ್ತು doctor Raj cup season 7 ನಾವೆಲ್ಲ ಆಡ್ತಿದ್ದೀವಿ. ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಎಲ್ಲರೂ ಕನಸಿರುತ್ತೆ ಇಂಟರ್ನ್ಯಾಷನಲ್ ಗ್ರೌಂಡ್ಸಲ್ಲಿ ಹೋಗಿ ಆಡ್ಬೇಕಂತ. ಮಾಸ್ಟ್ರ್ ಅವರು ನಮ್ಗೆ ದುಬೈ ಕರ್ಕೊಂಡೋಗಿ ಆಡಿಸ್ತಿದ್ದಾರೆ. ಸೊ ಇದು ಕನ್ಸು ನನ್ಸು ಮಾಡ್ತಿದ್ದಾರೆ. ಸೊ ಎಲ್ಲರೂ ನಾವೆಲ್ಲ DS Max Lions ಎಲ್ಲ ಪ್ಲೇಯರ್ಸು ತುಂಬ ಭರ್ಜರಿಯಾಗಿ ಪ್ರಾಕ್ಟೀಸ್ ಮಾಡ್ತಿದ್ದೀವಿ. ತುಂಬ ಚೆನ್ನಾಗಿ ಆಡ್ತೀವಂತ ನಮ್ಗೆ ಭರವಸೆ ಇದೆ. ಲಯನ್ಸ್ ಎಲ್ಲ ನಾವು ದುಬೈಯಲ್ಲಿ ರೋರ್ ಮಾಡ್ತೀವಿ. ಸರಿ, ಎಲ್ಲ ಟೀಮ್ಸ್ಗೆ ಆಲ್ the best ಹೇಳ್ತೀನಿ. ಆ್ಯಕ್ಚುಲಿ ನಮ್ಮ ಟೀಮ್ ಬ್ಯಾಕ್ ಬೋನ್ ನಮ್ಮ ಓನರ್ ಆದಂಥ ದಯಾನಂದ್ ಅಂಕಲ್ ಅವರು ಮತ್ತು ಕ್ಯಾಪ್ಟನ್ ನಮ್ಮ ತಂದೆಯವರಂಥ ರಾಜುಗೌಡ ಅವರು ಇಬ್ಬರು ಬರಬೇಕಿತ್ತು, ಬಟ್ ಕೆಲಸದ ಕಾರಣಗಳಿಂದ ಬರೋಕ್ಕಾಗಲಿಲ್ಲ. ಸೊ ಅವ್ರು ನನಗೆ ತಮ್ಮೆಲ್ರಿಗೂ ಆಲ್ the best ತಿಳ್ಸೋಕೆ ಹೇಳಿದ್ದಾರೆ. ಎಲ್ರಿಗೂ ಆಲ್ the best. ಹಾಗೂ ನಾವೆಲ್ಲ ನಮ್ಮ ಇನ್ನೊಂದು ಬ್ಯಾಕ್ ಬೋನ್ ನಮ್ಮ ಮಾಸ್ಟರ್ ಮೈಂಡ್ ತರುಣ್ ಅವರು. ಸೊ ಅವ್ರ vice captain, captain vice captain ಇಬ್ಬರು ತುಂಬ ಒಳ್ಳೆ ಡಿಸಿಷನ್ಸ್ ತೊಗೊತಾರೆ. ಅವ್ರ ಸ್ಟ್ರಾಟಜಿ ಮಾಡೋ ಸ್ಟ್ರಾಟಜಿ ಎಲ್ಲ ನಮ್ಮನ್ನ ವಿಕ್ಟ್ರಿಗೆ ಕರ್ಕೊಂಡು ಹೋಗುತ್ತೆ. ಎಲ್ರಿಗೂ ಆಲ್ the best ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ನಮಸ್ಕಾರ. ಕನ್ನಡ ಕರ್ನಾಟಕ ಅಂತಂದ್ರೆ ಮೊದಲನೇ ಹೆಸರು ಬರೋದು ಅಣ್ಣ ಅವ್ರ ಹೆಸರು, dr.rajkumar ಸರ್ ಹೆಸರು. ಹಾಗೆ ಕ್ರಿಕೆಟ್ ಚಿತ್ರರಂಗದಲ್ಲಿ ಕ್ರಿಕೆಟ್ ಅಂತ ಬಂದ್ರೆ ಅದಕ್ಕೆ ಮೊದಲನೇ ಹೆಸರು ಬರೋದೇ doctor Raj cup. So Raj cup ನಾನು <laughs> ಮೊದಲನೇ ಸೀಸನ್ ಅಲ್ಲಿ ನಾನು ಆಡಿದ್ದು. ಅದಾದ ನಂತರ 3-4 ಸೀಸನ್ ಆಡಿದ್ದೀನಿ. ಎರಡು ಸತಿ ಮ್ಯಾನ್ ಆಫ್ the match ತಗೊಂಡಿದ್ದೀನಿ. ಈ ಸತಿ ತುಂಬಾ ಖುಷಿ ಇದೆ. ನಮ್ಮ Siraj Bhai is a professional cricketer and extraordinary owner. ಅದ್ರ ಜೊತೆ ನಮ್ಮ ಕ್ಯಾಪ್ಟನ್ ಪ್ರಜು ಕೂಡ ಆಡ್ತಾ ಇದ್ದಾರೆ ನಮ್ಮ ಜೊತೆ. ಅದು ಖುಷಿ ಇದೆ. ಸ್ವಲ್ಪ ಪಾಪ ಬೆರಳು ಇಂಜುರಿ ಮಾಡ್ಕೊಂಡಿದ್ದಾರೆ, ಬಟ್ ಅದು <laughs> in spite of that he's been very supportive to the entire team. And ಈಗ ಆಲ್ರೆಡಿ ತುಂಬಾ ಹೊತ್ತು ನಿಂತಿದ್ದಾರೆ. So let's move on and thank you. ಯಾರೇ ಗೆದ್ರು raj cup ಅಂತ ಗೆದ್ದಂಗೆ ಅಂತ ಹೇಳ್ತಾ ಇದ್ದಾರೆ. ಯಾರೇ ಗೆದ್ರು ಸಂತೋಷ, ಬಟ್ ನಾವು ಗೆದ್ರೆ ಇನ್ನೂ ಜಾಸ್ತಿ ಸಂತೋಷ. ಸೊ ಹಂಗಾಗಿ ನಾವೇ ಗೆಲ್ತೀವಿ.
Thank you, thank you sir, thank
ಇದು support, ಇದು it's a message to everyone. Thank you.
Tournament ಟೈಟಲಲ್ಲೇ ಒಂದು ಶಕ್ತಿ ಇದೆ. ಹಾಗಾಗಿ ಪ್ರತಿ ಸಲನೂ ಹೇಗೆ ಈ ಟೂರ್ನಮೆಂಟ್ ಸಕ್ಸಸ್ ಆಗುತ್ತೆ, ಎಲ್ಲರೂ ಸೇರಿ ಟೂರ್ನಮೆಂಟ್ನ ಸಕ್ಸಸ್ ಮಾಡೋಣ, ಅಂದರೆ ಎಂಜಾಯ್ ಮಾಡೋಣ. ಜೊತೆಗೆ ಎಲ್ಲರೂ ಕಲಾವಿದರೆ ಆಗಿರೋದ್ರಿಂದ ಸಾಕಷ್ಟು ಜನ ಎಲ್ಲರೂ ಅಲ್ಲಿ ನೋವು, ಇಲ್ಲಿ ನೋವು, ಕಾಲು ನೋವು, ಅದು ಎಳೀತಿದೆ, ಇದು ಎಳೀತಾ ಇದೆ ಅಂತ ಇರ್ತೀವಿ. ನೋಡ್ಕೊಂಡು ಆಡೋಣ. ಜೊತೆಗೆ ಸಮೃದ್ಧಿ ಮಂಜಣ್ಣ ಅವರು ಇವತ್ತು ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಹಾಗೆ ನಮ್ಮ ಟೀಮ್ ಕ್ಯಾಪ್ಟನ್ ಲೋಕೇಶ್ ಅವರು ಮತ್ತು ಅನೂಪ್ ಭಂಡಾರಿ ವೈಸ್ ಕ್ಯಾಪ್ಟನ್, ಎಲ್ರಿಗೂ ಆಲ್ the best. ಎಲ್ಲರೂ ಚೆನ್ನಾಗಿ ಆಡೋಣ. Thank you.
ಮೊದಲನೇದಾಗಿ ಸ್ವಲ್ಪ ಲೇಟಾಗಿ ಬಂದ್ವಿ, because T shirt ಇವಾಗ ತಾನೇ ಪ್ರಿಂಟಾಗಿ ಬಂದಿದೆ. And thanks to Naveen and ಇಡೀ ತಂಡ. ಯುನೈಟೆಡ್ ಎಲಿಫೆಂಟ್ಸ್ ಹೆಸರು ಹೇಗೆ ಬಂತು ಅಂದರೆ, ಹೋದ್ರೆ ಒಂದು ಸೌಂಡ್ ಮಾಡಬೇಕು ಅಂತ. ಬಟ್ ಏನಂದ್ರೆ, ಇಡೀ ಟೀಮಿನ ಒಂದು ಎನರ್ಜಿ ಹೆಂಗಿದೆ ಅಂದ್ರೆ, we just want to come and enjoy. ಮೊದಲನೇದಾಗಿ ರಾಜ್ ಕಪ್ ಅನ್ನೋದೇ ನಮಗೆ ಇಡೀ ಫ್ಯಾಮಿಲಿ ಸೇರುವಂಥ ಒಂದು tour and journey and get together. And Alok sir ಹೇಳ್ತಾ ಇದ್ದಂಗೆ, we are only looking at one on one. ಅಂದರೆ ಒಂದು ಮ್ಯಾಚ್ ಗೆದ್ದಾಗ ಅಂದರೆ ಪ್ರತಿಯೊಬ್ಬರೂ ಗೆಲ್ಲಬೇಕು ಅನ್ನೋ ಉದ್ದೇಶದಿಂದನೇ ಆಡ್ತೀವಿ. ಬಟ್ ಇಲ್ಲಿ ನಾವು ಆಡ್ತಾ ಇರೋದು we want to entertain. ನಮ್ಮ ಏನಂತಾರೆ, ನಮ್ಮ ಒಂದು ಪ್ರಾಕ್ಟೀಸಿಂದ ಏನು ಮಾಡಿದ್ದೀವಿ, we want to make sure that ನಮ್ಮ ಕ್ರಿಕೆಟನ್ನ ಒಂದು ಮಟ್ಟಕ್ಕೆ ಇನ್ನೊಂದು ಸ್ಟೆಪ್ಗೆ ಹೋಗ್ತಾ ಇದೀವಿ. ಅಂದರೆ ಹೋದ ವರ್ಷಕ್ಕಿಂತ ಈ ವರ್ಷಕ್ಕೆ we want to play better. ಅದೇ ಜೊತೆಗೆ ಎಲ್ರಿಗೂ ವಯಸ್ಸು ಆಗ್ತಾ ಇದೆ. I don't know, I hope we are better. And ಮೊದಲನೇದಾಗಿ ಆ್ಯಂಡ್ ಅನಿಲ್ ಸಮತ ಅಂತ ಹೇಳಿ ನಮ್ಮ ತಂಡದ ಒಂದು ಓನರು, ಆ್ಯಂಡ್ ಅವ್ರು ಬಂದಿದ್ದು ಭಾಳ ಖುಷಿ ಆಯಿತು. And most important, Mithun Reddy sir ಅವರು ಈ ಇಡೀ ತಂಡನ ಬ್ಯಾಕಪ್ ಮಾಡಿ ನೆಕ್ಸ್ಟ್ ಹಂತಕ್ಕೆ ತೊಗೊಂಡು ಹೋಗ್ತಾ ಇದ್ದೀವಿ. Thank you so much, sir. And Ashwini madam and Ragini ಅವ್ರಿಗೆ ತುಂಬ thank you. ಯಾಕಂದರೆ ಆವತ್ತಿಂದ, I mean, we are seen ಎಷ್ಟು ಪೇಷನ್ಸ್ ಆಗಿ you have been there, no choice, and thank you so much for that. Thank you. And Mithun Reddy sir ಒಂದೆರಡು ಮಾತುಗಳು ಆಡಬೇಕು ಅಂತ ಕೇಳ್ಕೊತೀನಿ.
ರಾಜ್ ಕಪ್ನ ಫಸ್ಟ್ ಸೀಸನ್ ನಮ್ಮದು. ರಾಜೇಶ್ ಸರ್ಗೆ ತುಂಬ thanks ಹೇಳ್ತೀನಿ. ಹಾಗೂ ಅಶ್ವಿನಿ ಮೇಡಮ್ ಅವರು ತುಂಬ ಹೊತ್ತಿಂದ ನಿಂತಿದ್ದಾರೆ. ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ ನಾನು. ಎಲ್ಲ ನಮ್ಮ ತಂಡದ ಆಟಗಾರರು ಹಾಗೂ ನಮ್ಮ ಕ್ಯಾಪ್ಟನ್ ಅವಿನಾಶ್ ಸರ್ ಅವರಿಗೂ ತುಂಬ ಧನ್ಯವಾದಗಳು. ಹಾಗೂ ದುಬೈಯಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ರಾಜೇಶ್ ಸರ್ ಅವರು ಟೂರ್ನಮೆಂಟ್ ಮಾಡ್ತಾ ಇರೋದು ನಾವು ನೋಡ್ಕೊಂಡು ಬರ್ತಾನೆ ಇದ್ವಿ. ಬಟ್ ತುಂಬ ಜನ ಸಜೆಷನ್ಸ್ ಕೊಟ್ಟರು, ನೀವು ರಾಜ್ ಕಪ್ಗೆ ಎಂಟ್ರಿ ಆಗ್ಬೋದಂತ. ಬಟ್ ಏನೋ ಒಂದು ಅವಕಾಶದಲ್ಲಿ ನಾ ಫ್ಯಾಮಿಲಿ ಸಪೋರ್ಟಿಂದ ನಾನು ಈ ರಾಜ್ ಕಪ್ಪನ್ನು ಟೂರ್ನಮೆಂಟಲ್ಲಿ ಭಾಗವಹಿಸ್ತಾ ಇದ್ದೀನಿ. ಎಲ್ಲ ಟೀಮ್ಗೂ ಆಲ್ the best ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
Thank you sir. Yes, ಅತಿ ಹೆಚ್ಚಾಗಿ ನಮ್ಮ ಅಪ್ಪು ಸರ್ ಜೊತೆಗೆ ಕಾಲ ಕಳೆದಿರೋದು ಅಂದ್ರೆ ನಮ್ಮ ಚೇತನ್ ಕುಮಾರ್ ಸರ್ ಅವರು, ಒನ್ ಆಫ್ the ನಮ್ಮ
ಮೊದಲಿಗೆ ಎಲ್ಲರೂ ಕೂಡ ನಮಸ್ಕಾರ. ಎಲ್ಲ ಪ್ಲೇಯರ್ಸ್ಗೆ ಆ್ಯಂಡ್ ಎಲ್ಲ ಟೀಮ್ ಓನರ್ಸ್ಗೆ ಎಲ್ಲರೂ ಕೂಡ all the very best. And ಪ್ರತಿ ಸಲನೂ ಕೂಡ ರಾಜ್ ಕಪ್ ಲಾಸ್ಟ್ ಸೀಸನ್ ತುಂಬ ದೊಡ್ಡ ಮಟ್ಟಕ್ಕೆ ಬೆಳ್ಕೊಂಡು ಬಂದಿದೆ ಆ್ಯಂಡ್ ಆರ್ಗನೈಸ್ ಸಖತ್ತಾಗಿ ಆಗ್ತಾ ಇದೆ. ಆ್ಯಂಡ್ ಎಲ್ಲ ಪಂದ್ಯಗಳು ಕೂಡ ರಣರೋಚಕವಾಗಿರುತ್ತೆ. ಎಲ್ಲರೂ ಕೂಡ ಆನಂದ್ ಆಡಿಯೋರವರ ಆನಂದ್ ಸ್ಪೋರ್ಟ್ಸ್ ಯೂಟ್ಯೂಬ್ ಚಾನಲಲ್ಲಿ ಲೈವ್ ಇರುತ್ತೆ. ಎಲ್ಲರೂ ಕೂಡ ನೋಡಿ ಅಂತ ನನ್ನ ಕಡೆ ಕೇಳ್ಕೊತೀನಿ. ಎಂಜಾಯ್ ಮಾಡಿ ಆ್ಯಂಡ್ ಎಲ್ರಿಗೂ all the very best. Thank you.
Thank you, thank you so much. And Alok sir ಅವರು.
Yes sir, ಎರಡು ಮಾತು ಸರ್.
ಏನು ಮಾತಾಡೋಂಥದ್ದೇನು, ಎಲ್ಲರೂ ಅದು ಮಾತಾಡೋದು ಹೇಳ್ತಾ ಇದ್ದೀನಿ. ನಾನು ಹೇಳ್ತೀನಿ, you all enjoy the cricket, result will follow ಅಂತ ನಾನು ಹೇಳ್ತೇನೆ. ನಾವು ಗೆಲ್ತೀವಿ, ನಾವು ಗೆಲ್ತೀವಿ ಅಂತ ಹೇಳಲ್ಲ. ಎಲ್ಲ ಕ್ರಿಕೆಟ್ ಎಂಜಾಯ್ ಮಾಡೋಣ. Thanks to our coaches, ನಮಗೆ ಚೆನ್ನಾಗಿ ಆಡೋದಕ್ಕೆ ಏನೋ ಒಂದು ನಿಟ್ಟಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. Hope that will reflect on the field. Thank you very much.
Thank you, thank you so much.
ಎಲ್ಲರಿಗೂ ನಮಸ್ಕಾರ. ಲಾಸ್ಟ್ ಇಯರಿಂದ ನಾವು dr raj cup part ಆಗ್ಬಿಟ್ಟಿದ್ದೀವಿ. ಸೊ ಈ ಸತಿ ನವಂಬರಲ್ಲಿ ನಡೀತಾ ಇರೋದ್ರಿಂದ ಕನ್ನಡ ರಾಜ್ಯೋತ್ಸವ ಏನು ನಮ್ಮ ಕರ್ನಾಟಕದಲ್ಲಿ ನಡೀತಾ ಇದೆ, ಇದೇನ ನಾವು ದುಬೈಗೆ ತಗೊಂಡು ಈ ನಮ್ಮ ಕನ್ನಡಿಗರು ಹೋಗಿ ಅಲ್ಲಿರೋ ಜನನ ರಂಜಿಸ್ಬೇಕು. ಸೊ ಇಷ್ಟು ಜನನ ಕರ್ಕೊಂಡು ಹೋಗ್ತಾರೋ ನಮ್ಮ ಬ್ರಹ್ಮ ಅವ್ರಿಗೆ ಹ್ಯಾಟ್ಸ್ ಆಫು. 200 ಜನನ ಕರ್ಕೊಂಡೋಗಿ ಅಲ್ಲಿ ಮೇಂಟೈನ್ ಮಾಡೋದು ಆಸ್ ಎ ಆರ್ಗನೈಸರ್ ನನಗೂ ಅರ್ಥ ಆಗಿದೆ. So all the best Rajesh Brahma ಅವ್ರು.
Thank you sir. ಮತ್ತು ವಿಶ್ವತರಂಗ ಸರ್ ಅವರು ಮಾತನಾಡಬೇಕು ಒಂದೆರಡು ಮಾತು ಸರ್ ನಿಮ್ಮ ಕಡೆಯಿಂದ. ಎಸ್.
ಎಲ್ರಿಗೂ ನಮಸ್ಕಾರ. ರಾಜ್ ಕಪ್ಗೆ ಶುಭವಾಗಲಿ, ರಾಜೇಶ್ ಬ್ರಹ್ಮ ಅವ್ರಿಗೆ ಶುಭವಾಗಲಿ, ಎಲ್ಲ ತಂಡಕ್ಕೂ ಶುಭವಾಗಲಿ. ಕಳೆದ ಬಾರಿ ನಾನು ರಾಜ್ ಕಪ್ಗೆ ಸೇರಿಕೊಂಡೆ, ಸಾರಿ ಸೇರಿಸ್ಕೊಂಡ್ರು. ಸೇರಿಸ್ಕೊಂಡು ಪ್ರಾಕ್ಟೀಸ್ ಮ್ಯಾಚಿಗೆ ಕರ್ಕೊಂಡೋದ್ರು. ಬಾಲ್ ಹಿಡಿದೆ, ಕೀಪರ್ಗೆ ಎಸೆಯೋ ಬಂದ್ಬಿಟ್ಟು ಈ ಕಡೆ ಬೌಂಡ್ರಿಗೆ ಎಸ್ಬಿಟ್ಟೆ. ಏನು ನನ್ನ ಮಗನ ಹಿಡ್ಕೊಂಡು ಶ್ರೀಲಂಕಾಗೆ ಬೇರೆ ಕರ್ಕೊಂಡು ಹೋಗ್ಬೇಕಲ್ಪ ಅಂತ ಯೋಚನೆ ಮಾಡಿಕೊಂಡು, ಆದರೂ ಸಹಿಸ್ಕೊಂಡು ನನಗೆ ತಿದ್ದಿ ಬುದ್ಧಿ ಹೇಳಿ ಒಂದು ಹಂತಕ್ಕೆ ತೊಗೊಂಡೋಗಿ ಬಿಟ್ಟರು. ಶ್ರೀಲಂಕಾದಲ್ಲಿ ನಾನು ಬ್ಯಾಟಿಂಗ್ ಹೋದೆ. ಈ ಸಿಳ್ಳೆ ಕತೆ ಇದ್ದಂಗೆ ಅವನು ಏನು ಹೊಡಿತಾನೆ ಅವನು ಅಂತ ಯೋಚನೆ ಮಾಡ್ತಾ ಇದ್ರಂತೆ. ಒಂದು ಸಿಕ್ಸ್ ಕೊಟ್ಟೆ. ಅವಾಗ ಬಹಳ ಖುಷಿ ಆಗೋಯ್ತು. ಇವನು 2 ದಿವಸ ಮಾತಾಡ್ತಾನೆ ಅಂತ ಬೇರೆ ಕಾಮೆಂಟ್ರಿ ಕೊಡ್ತಾವನೆ. ನೆಕ್ಸ್ಟು ಅದಾದ್ಮೇಲೆ ಒಂದು ಕ್ಯಾಚ್ ಬೇರೆ ಹಿಡಿದ್ಬಿಟ್ಟೆ. ಓ, ಇನ್ಮೇಲೆ ನಾನು ಆಡ್ಬೋದು ಅಂದ್ಕೊಂಡು ಅಲ್ಲಿಂದ ಒಂದು ಆಲ್ರೌಂಡರ್ ಪಟ್ಟಕ್ಕೆ ಬಂದು ನಿಂತಿದ್ದೀನಿ. ಈ ವರ್ಷ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತೀನಿ. 100% ರಾಮನಗರ ರಾಕರ್ಸು ರಾಕ್ ಮಾಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Wonderful, thank you so much. And yes, Ranjith ಅವರೇ, ನಿಮ್ಮ ಎರಡು ಮಾತು. ಸೊ ಹೇಗಿತ್ತು ಬಿಗ್ ಬಾಸ್?
ಎಲ್ರಿಗೂ ನಮಸ್ಕಾರ. ಹೇಳಿ.
ಎರಡು, ಎಸ್, ಎರಡೇ ಮಾತು.
ಎರಡೇ ಮಾತು. ಆ್ಯಕ್ಚುಲಿ ರಾಜೇಶ್ ಬ್ರಹ್ಮಾವರ್ ಸರ್, ಮಹೇಶ್ ಸರ್ಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಶ್ವಿನಿ ಮೇಡಮ್ ನಮ್ಮ ಟಿ ಶರ್ಟ್ ಲಾಂಚ್ ಮಾಡಿದ್ದಾರೆ. And all the best for entire team and ಎಲ್ಲ ಫ್ರಾಂಚೈಸಿ ಓನರ್ಗಳಿಗೂ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much.
So ಎಲ್ರಿಗೂ ನಮಸ್ಕಾರ. ಸೊ 12 ಟೀಮ್ ಇದೆ, ಎಲ್ಲ ಟೀಮ್ಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. So master, thank you very much. Last year player ಆಗಿದೆ, ಈ ವರ್ಷ ಓನರ್ ಮಾಡಿದ್ದೀರಾ, thank you. So again Dubai ನಡೀತಾ ಇದೆ ಮ್ಯಾಚು.
So ನಮ್ಮ vice captain, captain, icon player ಯಾರೂ ಬಂದಿಲ್ಲ. ಸೊ ಒಂದು ಏಳೆಂಟು ಜನ ಇದ್ದೀವಿ. ಸೊ ಎಲ್ಲರೂ ಟೀಮ್ಗೆ ಆಲ್ the best ಇನ್ನೊಂದ್ಸಲ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Thank you sir, thank you. Ajit ಅವರೇ, ನೀವು ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ. First of all, Ashwini ma'am, thank you so much for your time. Rajesh Brahma sir, hats off sir. ಯಾಕಂದರೆ ಈ ಟೈಮು 12 ಟೀಮ್ ದುಬೈಯಲ್ಲಿ ಅದೇನು ಅಬ್ರ ಮಾಡ್ತೀವೋ ಗೊತ್ತಿಲ್ಲ. ಸೊ ಡೆಫಿನೆಟಲ್ಲಿ ಗ್ರೌಂಡಲ್ಲಂತೂ ಒಂದು ಅಬ್ರ ಇದ್ದೇ ಇರುತ್ತೆ. ಸೊ ದುಬೈಯಲ್ಲಿ ನಮ್ಮ ಕನ್ನಡಿಗರ ಅಬ್ರ ಡೆಫಿನೆಟ್ ಆಗಿರುತ್ತೆ ಈ season. So all the best for all the teams. And ಎಲ್ಲರೂ ಹೇಳ್ತಾ ಇದ್ದಾರೆ ಕಪ್ ನಾವು ಹೊಡಿತೀವಿ, ನಾವು ಹೊಡಿತೀವಿ ಅಂತ. ಸೊ ಗ್ರೌಂಡಲ್ಲಿ ಯಾವತ್ತು ಯಾರು ಹೊಡಿತಾರೋ ಗೊತ್ತಿಲ್ಲ, ಆದರೆ ನಮ್ಮ ಟೀಮಲ್ಲಂತೂ ಡೆಫಿನೆಟಾಗಿ ಒಂದು ನಂಬಿಕೆ ಇದೆ. ಒಂದು ಕಣ್ಣಿರಲಿ ನಮ್ಮ ಟೀಮಲ್ಲಿ, ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಡೆಫಿನೆಟಾಗಿ ಕಪ್ ಹೊಡಿತೀವಿ ಅಂತ ರಾಜೇಶ್ ಬ್ರಹ್ಮ ಸರ್ಗೆ ಸ್ಟೇಜ್ ಹತ್ತಕ್ಕೆ ಮುಂಚೆನೇ ಹೇಳಿದ್ದೀವಿ. ಸೊ ಸರ್, ಬರ್ಸ್ಬಿಡಿ ಸರ್ ನಮ್ಮ ಟೀಮ್ ಹೆಸರು ನಾ ಕಪ್ ಮೇಲೆ.
ಕಂಗ್ರ್ಯಾಚುಲೇಷನ್ಸ್ ಒನ್ಸ್ ಅಗೇನ್ ತಮ್ಮೆಲ್ಲರಿಗೂ, all the very best.
ಅಂದರೆ ನಾನೇ ಹಾಡಿದ್ದು ಒಂದು ಹಾಡು, ಲಿರಿಕ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಯ್ತದು. ತುಂಬ ಕಡೆ ರೆಡಿ ಇದೀವಿ ಅಂತ ಹೇಳಕ್ಕೆ ಇಷ್ಟ ಯೂಸ್ ಮಾಡ್ತಾರೆ. ಬಾ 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 ನಾ ರೆಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. We are ready to conquer Raj Cup. ಒಳ್ಳೆ ಫೈಟ್ ಕೊಡ್ತೀವಿ, ಅಪೋಸಿಷನ್ಗೆ ಥಿಂಕ್ ಮಾಡಂಗೆ ಮಾಡ್ತೀವಿ. ಅದೇ ಅವತ್ತಿನ ದಿನ ಹೆಂಗಿರುತ್ತೆ ಗೊತ್ತಿಲ್ಲ, but we are confident that we will lift the cup this time.
Wonderful. So ಖುಷಿ ಅವರೇ, ನೀವು?
ಎಲ್ರಿಗೂ ನಮಸ್ಕಾರ. ಇದು ನನ್ನ first Raj Cup and ABR ಟಸ್ಕರ್ಸಲ್ಲಿ ನಾನು ಒಬ್ಬ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದೀನಿ ಅನ್ನೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. So I am confident about our team. ನಾವೇ ವಿನ್ ಆಗ್ತೀವಿ.
ವಂಡರ್ಫುಲ್, ಆಲ್ the best ನಿಮ್ಮೆಲ್ಲರಿಗೂ. You have four beautiful ladies. ನಮ್ಮ ದಿವ್ಯಾ ಅವರು ಸಹ ಇಲ್ಲೇ ಇದ್ದಾರೆ. ಸೊ ಎಲ್ಲರಿಗೂ congratulations and thank you so much ABR Tuskers ಅವ್ರಿಗೆ ಧನ್ಯವಾದ. Thank you.
ತಯಾರಿ ಜಾಸ್ತಿ ಮ್ಯಾಚ್ಗಳು ಸೋತಿದ್ದೀವಿ, ಅದೇ ತಯಾರಿ ಇವಾಗ. ಸೊ ಲಾಸ್ಟ್ ಇಯರ್ ನಾವು ಡಿಫೆಂಡಿಂಗ್ ಚಾಂಪಿಯನ್ಸ್. ಸೊ ನಮ್ಮನ್ನ ಫಸ್ಟ್ ಕರಿತೀವಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೋ. ಮಾಸ್ಟರ್ ಯಾವಾಗಲೂ ಉಲ್ಟಾ ಮಾಡ್ತಾನೆ ಇರ್ತಾರೆ, ಪರವಾಗಿಲ್ಲ. ಸೊ ನಮ್ಮದು ಟೀಮ್ ಈ ಸಲ ಚೆನ್ನಾಗಿದೆ. ನಮ್ಮ ಟೀಮ್ ಕ್ಯಾಪ್ಟನ್ ಯೋಗಿ ಅವರು ಮತ್ತು ಪನ್ನಾಗ ಅವರು ವೈಸ್ ಕ್ಯಾಪ್ಟನ್ ಆಗಿರ್ತಾರೆ. ಸೊ ಎಲ್ಲ ಬ್ಯಾಲೆನ್ಸ್ಡ್ ಆಗಿದೆ. ಎವ್ರಿ ಒನ್ ಥಿಂಕಿಂಗ್ ಮ್ಯಾಚು ಸೋಲ್ತಾ ಇರೋದ್ರಿಂದ ಸೊ ಏನು ಟೀಮ್ ಸ್ಟ್ರಾಂಗ್ ಇಲ್ಲ ಅಂತ. Will show our guts in ground.
Madam ಅವ್ರ ಹತ್ರ ಒಂದೆರಡು ಮಾತಾಡ್ಸ್ಬಿಡೋಣ. ಮೇಡಮ್, ಒಂದೆರಡು ಮಾತು. ನಿಮ್ಮ ಟೀಮ್ಗೆ ಒಂದು all the best at least.
All the best, Nakshatra Creations.
ಅಷ್ಟೇ. All right, Pannagabharana sir ಅವ್ರು ಮಾತನಾಡಬೇಕು, ನಮ್ಮ ವೈಸ್ ಕ್ಯಾಪ್ಟನ್. ಎಸ್.
ಏನಿಲ್ಲ, ಎಲ್ರಿಗೂ ಆಲ್ the best ಹೇಳ್ತೀನಿ. ನಮ್ಮ ಓನರ್ ಸ್ವಲ್ಪ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಲಾಸ್ಟ್ ಟೈಮ್ ಎಲ್ಲರೂ ಬಂದು ನಮಗೆ ನೀವೇ ಒಳ್ಳೆ ಟೀಮು, ಒಳ್ಳೆ ಟೀಮು, ಒಳ್ಳೆ ಟೀಮು ಅಂದ್ಬಿಟ್ಟು ನಾವು ಪ್ರಾಕ್ಟೀಸ್ ಮ್ಯಾಚಲ್ಲೆಲ್ಲ ಗೆದ್ವಿ, ಆಮೇಲೆ ಸೋತ್ವಿ. ಸೊ ಈ ಸಲ ಪ್ರಾಕ್ಟೀಸ್ ಮ್ಯಾಚ್ ಎಲ್ಲ ಬಿಟ್ಟಿದ್ದೀವಿ, ಗ್ರೌಂಡಲ್ಲಿ ಹೋಗಿ ತೋರಿಸೋಣ. Thank you.
Super, thank you, thank you so much.
ನಮ್ಮದು ವಿಷನ್ ಇಂಡಿಯನ್ಸ್ ಅನ್ನೋದು ಹೇಗೆ ನಾವು ಗರ್ಜನೆ ಮಾಡ್ತೇವೆ ಅಂತ ಹೇಳಿದರೆ, ನಿಮಗೆ ಎಲ್ಲರೂ ಹೇಳಿದಾಗೆ ಎಲ್ಲರೂ ಒಂದಾಗಿದ್ದೀವಿ. ಅದರಲ್ಲಿ ಕ್ಯಾಪ್ಟನ್ ಅವರು ಪ್ರಜ್ವಲ್ ಅವರು ತುಂಬ ಲೀಡ್ ಮಾಡಿ ನಮಗೆಲ್ಲ ಸಹಾಯನೂ ಮಾಡ್ತಾ ಇದ್ದಾರೆ. ನೀವು ನೋಡಿರುವ ಹಾಗೆ ಪವನ್ ಸರ್ ಅವರು ನಮ್ಮ ಹಿಟ್ಟರ್ ಕೂಡ ಅದೇ ರೀತಿ ನಮ್ಮನ್ನೆಲ್ಲ ನೋಡಿಕೊಂಡು ಒಳ್ಳೆ ರೀತಿಯಲ್ಲಿ ಮುಂದುವರಿಸ್ತಾ ಇದ್ದಾರೆ. ಯಾವತ್ತಿಗೂ thanks. ಇದೇ ರೀತಿ ರಾಜೇಶ್ ಬ್ರಹ್ಮ ಅವರವರೇ, ನಿಮ್ಮಿಂದಾಗಿ ಒಂದು ಟೀಮ್ ತೆಗೆಯುವ ಚಾನ್ಸ್ ಸಿಕ್ಕಿದೆ. ಯಾವತ್ತಿಗೂ ಮರೀಲಿಕ್ಕೆಲ್ಲ. 7 ಸೀಸನ್ನಲ್ಲೂ ನಿಮ್ಮನ್ನು ಫಾಲೋ ಮಾಡಿದ್ದೀವಿ. ಅದೇ ರೀತಿ ಒಳ್ಳೆ ಫ್ರೆಂಡ್ ಆಗಿದ್ದಾರೆ, ತುಂಬ thanks. ಮತ್ತು ಈ ವರ್ಷ ವಿಷನ್ ಇಂಡಿಯನ್ಸ್ ಏನು ಅಂತ ನಾವು ಶೋರಾಗಿ ತೋರಿಸ್ತೇವೆ. Thank you.
Thank.